ಟೆನ್ಷನ್ ಏನಾಗುತ್ತೆ, ಏನು ಏನಾಗಬಹುದು ಅಂತ ಹೇಳಿ.
ಸ್ವಲ್ಪ ಎಕ್ಸೈಟ್ಮೆಂಟ್, ಸ್ವಲ್ಪ ಟೆನ್ಷನ್.
ತನಿಕಲ್ ನಮಸ್ತೆ. ಎಕ್ಕಡ ಕಾಣೆ ವರ್ಣಗೆಲ್ಲ ಆಡ್ತಂದಿತ್ತಾರೆ, ಇತ್ತೆಲ್ಲ ಆಡ್ತಂದಿಲ್ಲ.
ಅರ್ಧ ನಿಪ್ಪುನಿ ಬೇಲೆ ಎಂಕ್ಲ ಬಗುದಾದ ಉಪ್ಪುನಿ.
ಸ್ನಾನ ಮಾಡ್ಲಿಕ್ಕೆ ಟೈಮ್ ಇಲ್ಲ ಇಲ್ಲಿ.
ಹೌದಾ?
ಸ್ನಾನ ಮಾಡಲಿಲ್ಲ, ಇಷ್ಟು ಜನ ಇದ್ದಾರೆ.
ಅದೇ ಮಳೆ ಬಂತಲ್ಲ ನಿನ್ನೆ, ತೊಂದರೆ ಇಲ್ಲ.
ಈಗ ಬೇಕಲ್ಲ, ಫುಲ್ ಸೆಕೆ ಸೆಕೆ ಆಗಿದೆ, ಬಟ್ಟೆ ಸಿಗ್ಲಿಲ್ಲ ಸರಿಯಾಗಿ, ಸ್ನಾನ ಮಾಡ್ಲಿಕ್ಕೆ ಇದಿಲ್ಲ.
ಸ್ನಾನ. ಅಯ್ಯಯ್ಯೋ,
ಒಂದು ಬಾತ್ರೂಮ್ ಒಳ್ಳೆ ಇತ್ತು, ಅದು ಕ್ಲೀನ್ ಮಾಡಿದ್ರು.
ಈಗ ಎಷ್ಟು ಶುರು ಆಗ್ತದೆ ಫಂಕ್ಷನ್?
ಈಗ 6 ಆಯ್ತು, 1 ಗಂಟೆಯಲ್ಲಿ ಎಲ್ಲ ಆಗ್ಬೇಕು.
ಹೌದು,
6 ಆಗ್ತಾ ಬಂತು. 44 ಆಯ್ತು. ಎಷ್ಟು ಉಂಟು ಕಾಲೆ?
ಫ್ರಿಡ್ಜ್ ಅಲ್ಲಿ 2 ಗಂಟೆ
ಮಾಧ್ಯಮ ಕುಟುಂಬದವರು. ಹಾಂ, ಫಸ್ಟ್ ರೆಡಿ ಆದ್ದು ನೀವಲ್ಲ?
ಹಾ, ಫಸ್ಟ್ ರೆಡಿಯಾಗಿ ಹೊರಗೆ ಬಂದದ್ದು ನಾನು 5 ನಿಮಿಷದಲ್ಲಿ.
ಅದು ಸಹ 5 ನಿಮಿಷದಲ್ಲಿ. ಮತ್ತೆ ಬಾಯ್ಸ್ ಆರ್ ಬಾಯ್ಸ್. ಹಾಂ, ನಮ್ಮ ಹೀರೋದೊಂದು ಫೋಟೋ ತೆಗೆಯುವ ಬನ್ನಿ. ಏನಾ ಬೈಕರ್ ಜಿಗ್ಗಾತಾರೆ ಮಾರೆ.
ಭಯಂಕರ ಜಿಗ್ಗ ಆಗ್ಬೇಕಲ್ಲ, ನನ್ನ ಅಕ್ಕನ ಮನೆ ಗೃಹಪ್ರವೇಶ, ಹಾಗೆ ಆಗ್ಲೇಬೇಕು.
Thank you so much. ಇಲ್ಲ, hi hi, ಖುಷಿ ಬ್ಯಾಂಗ್ಳೂರ್ ತನ ಇಲ್ಲಿ. Thank you, thank you. Hi hi, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Hi hi Babu. Why why why. Hi hi hi
ಓಯ್ ಹೇ ಮೇಡಮ್, ನಮಸ್ಕಾರ.
ಹಾಯ್ ರಾಘು ಅವರೇ, ಹೇಗೆ ಕಾಣ್ತಾ ಇದ್ದೀನಿ?
ಹಾಂ, ಸೂಪರ್.
ಸೂಪರ್ ಕಾಣ್ತೀನ?
ಹಾಂ,
ಇವತ್ತು ಶೂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಲ್ಲ ಮತ್ತೆ?
ಹೌದು,
ನೀವು ಎಲ್ಲಿ ಹೋಗಿದ್ದು?
ನಾವು ಅಲ್ಲಿ ಮತ್ತೆ ಊಟ ಮಾಡಿದಲ್ಲಿ ಒಂದು ಇದು ಸಿಕ್ಕಿದ್ದು, ಅಲ್ಲಿ ರೆಸ್ಟ್ ಮಾಡಿದ್ದು.
ಮಲಗಿದ್ದ ಗಟ್ಟಿ?
ನೀವು ಹೇಗೆ ಮಲಗಲಿಲ್ಲ ನೀವು?
ಹೌದು, ಅದೇ.
ಬನ್ನಿ ಬನ್ನಿ ಹೋಗುವ.
ಓಕೆ,
ಎಸ್
ಎಲ್ಲರೂ ಬಂದಿದ್ದಾರೆ, ಖುಷಿ ಆಯ್ತು ತುಂಬಾ. ಕರೆದವ್ರು ಎಲ್ಲರೂ ಬಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಸ್ಬೆಂಡ್ ಜಿಗ್ಗಾತೀರ?
ಹಾ, ಜಿಗ್ಗನೆ.
ನಾವು ಜಿಗ್ಗಲ್ಲ. ಟೆನ್ಷನ್ ಏನಾಗುತ್ತೆ, ಏನು ಏನಾಗ್ಬಹುದು ಅಂತ ಹೇಳಿ.
ಮಳೆ ಬರೋದಿಲ್ಲ, ತೊಂದರೆ ಇಲ್ಲ. ಮಳೆ ಬರೋದಿಲ್ಲ.
ಮಳೆ ಒಂದು ಬರುದಿಲ್ಲ, ಅದೊಂದು ದೇವರು ಒಳ್ಳೇದ್ ಮಾಡಿದ್ರು. ನಿನ್ನೆನೆ ಕೊಟ್ರು ಎಲ್ಲ, ಆದ್ರೂ ಹೆದರಿಕೆ ಒಂಥರ.
ಅಲ್ಲಿ ಸಾಂಗ್.
ನಂಗೆ ಎಕ್ಸೈಟ್ಮೆಂಟ್ ಎಲ್ಲ ಒಳ್ಳೇದಾಗತ್ತೆ. ಮಕ್ಕಳಿಗೆ ಅಂತ.
ಸ್ವಲ್ಪ ಎಕ್ಸೈಟ್ಮೆಂಟ್, ಸ್ವಲ್ಪ ಟೆನ್ಷನ್.
ಇಲ್ಲ, ಟೆನ್ಷನ್ ಇದೆ, ಟೆನ್ಷನ್ ಇದೆ, ಆದ್ರೆ ತೋರಿಸ್ಬಾರ್ದಲ್ಲ. ಮಕ್ಕಳಿಗೆ ಅಂತ ಇರುತ್ತೆ ಟೆನ್ಷನ್ ಎಲ್ಲ ನಾವು ತಗೊಂಡಿರ್ತೇವೆ.
ನೋಡಿ ಇಲ್ಲಿ ಮಕ್ಕಳು.
ನಮಗೆ ತುಂಬಾ ಟೆನ್ಷನ್, ನಮಗೂ ನೆರ್ವಸ್ ಸ್ವಲ್ಪ.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ನಾಲ್ಕು ದಿಕ್ಕಲ್ಲಿಯೂ ಪ್ರೀತಿ ಹಸಿರಾಗಲು, ಹಿಂದೆ ಹೊಸ ಲೋಕ ರಚಿಸೋಣ.
ಎಲ್ಲಿ ಹೋಗ್ತೀರಿ ಹೇಳಿ?
ಇಲ್ಲಿ ಮನೆಗೆ, ಮನೆಗೆ ಹೋಗುದು, ಹೊಸ ಮನೆಗೆ ರಿಬ್ಬನ್ ಕಟ್ಟಿಂಗ್. ಬನ್ನಿ ಬನ್ನಿ ಬನ್ನಿ. ರಾಘು ಸಖಿ ಸಖಿ ಸಖಿ.
Ribbon cutting.
ಹ್ಞೂ ಹೌದು.
ನಿಮ್ಮ ಟೈಮ್ ಬಂತಲ್ಲ ಈಗ.
ಹೌದು ಹೌದು, ಬಂತು.
ಬಹು ದಿನದ ಕನಸು.
ಹೌದು.
ಹಾಂ.
मोगाचेलो नव्या घरांत सुरवेची आमोरी तशेंच मागण्या विधी आमी सोदूंक खुशी व्हरता. तशेंच सदांच ह्या घरांत मागणें आनी देवाची बेसांवां रास करून दी म्हूण आमची सगल्यांची आशा आनी खुशी जावन आसा.
ಹಾಂ.
ಇವಾಗ ಹೊರೆ ಕಾಣಿಕೆ ಹೇಳ್ತಾರಲ್ಲ, ಎಂತ ಹೇಳುದು ಅದಕ್ಕೆ?
ವಜ.
ಆ? ಅದೆಲ್ಲ ತಗೊಂಡು ಹೋಗ್ತಾರಲ್ಲ ಒಳಗೆ, ಎಂತ ಹೇಳುದು?
ಹೊರಗೆ.
ಹೊರೆ ಕಾಣಿಕೆ.
ವಜ ಅಂತ ಹೇಳುದು ನೀವು.
ಹೌದಾ? ನಾವು ಗರ್ಭರ್ಚೆ ಅಂತ ಹೇಳುದು.
20 मुंडो घेवन आयतो आसा बापल्यो.
ಮನೆ ತುಂಬಿಸುವುದು.
तशेंच सकट कुटुंबात एक सुवजी घेवन घरा भितर सरचें.
ಎಂತೆಲ್ಲ ಉಂಟು ಐಟಮ್? ಹೇಳಿ.
ती ती आसा पळय.
Item item ಎಂತ ಉಂಟು ಹೇಳಿ.
वजीं घेवन भितर सरच्या गरबरच्या कार्याक सांगात दिवचें म्हूण विनंती करता.
ಹಲೋ ಗೈಸ್, ಇಲ್ಲಿ ಮಾಕ್ಟೇಲ್ ಪಾರ್ಟಿ ನಡೀತಾ ಉಂಟು. ನಮ್ಮ ಎಲ್ಲ ಎಲ್ಲ ಜನರು ಇಲ್ಲಿ ಒಂದೊಂದು ಮಾಕ್ಟೇಲ್ ಮಾಕ್ಟೇಲ್.
यारों के बिना ओ यारो लगती है जिंदगी अधूरी।
एक कटिंग चाय में सभी का पीना दोस्ती की थ्योरी।
फटी हुई जीन्स को भी फैशन बताना मजबूरी।
घर से छुपा के गर्लफ्रेंड को घुमाना भी जरूरी। मीठी सी है कभी
कभी थोड़ी सी चटपटी।
बेफिक्र जिंदगी मस्ती में डूबी हुई।
जी ले ये लम्हे आए ना ये दोबारा। Life is like a गुब्बारा, उड़ने दे यारा। जी ले ये लम्हे आए ना ये दोबारा।
जिंदगी की गुल्लक में दोस्ती के सिक्के हैं,
भूले से भी ना भूले ये तो ऐसे किस्से हैं।
छोटी मोटी बातों पे लड़ना झगड़ना है,
यारी टूट जाए ना दिल में है डर, मिलते ही नहीं कोई लाख कोशिश करे।
रिश्ते दिल के सोने से ज्यादा खरे।
जी ले ये लम्हे आए ना ये दोबारा। Life is like a गुब्बारा, उड़ने दे यारा। जी ले ये लम्हे आए ना ये दोबारा।
मैं भी तेरा, सांसें तेरी है।
ಫಂಕ್ಷನ್ ಆದ್ಮೇಲೆ ಹೀಗೆ ನೋಡ್ತಾರೆ ಜನ. ರೋಯ್ ರೋಯ್
ಹಾಯ್.
ಅವಸ್ಥೆ ಮಾರ್ರೆ.
ಹಾಗೂ ನಾ ಇವತ್ತು ಬೆಳಿಗ್ಗೆಯಿಂದ ನಮ್ಮ ಜೊತೆನೇ ಇದ್ದು ಎಲ್ಲ ಮೆಮೊರೀಸ್ ನಮ್ಮದು ಕ್ಯಾಪ್ಚರ್ ಮಾಡಿದ್ರು. ನಮ್ಮ ಬಿಗ್ ಡೇ ಇವತ್ತು, ಅದನ್ನೆಲ್ಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ರೆ ಅಂದರೆ ನನಗೆ ಇಂಥದ್ದೇ ಬೇಕಿತ್ತು.
ಬ್ಯೂಟಿಫುಲ್ ಆಗಿ
ಅಂದರೆ ಈ ರೀತಿನೇ ಕ್ಯಾಪ್ಚರ್ ಮಾಡುವವರು ಬೇಕಿತ್ತು. ಪ್ರತಿಯೊಂದು ಒಂದೊಂದು ಕ್ಷಣದ್ದು ನಮ್ಮದು ಕೂಡ ಅವರು ಚೆನ್ನಾಗಿ ತೆಗೆದಿದ್ದಾರೆ. ನಾವು ಗಜಿಬಿಜಿ ಇರಲಿ, ನಾವು ಮಾತಾಡ್ತಾ ಇರಲಿ, ನಾವು ಏನು ಮಾಡ್ತಾ ಇರಲಿ, ತುಂಬ ಚೆನ್ನಾಗಿ ಮಾಡಿ ಹೋಗಿದ್ದಾರೆ.
Every detail ಅನ್ನು ಕ್ಯಾಪ್ಚರ್ ಮಾಡಿದ್ದಾರೆ.
Thank you Raghavanna. Thank you Raghavanna.
3, 2, 1 start.
Fire PAN ತಿನ್ನುದೀಗ ನಾವು. ಹಾ, ಇವನು ಎಂತ ಉಪದ್ರ ಕೊಡ್ತಾ ಇದ್ದಾನೆ, ಬೆಂಕಿಯ ಬೀಡ ನೋಡಿ. ಉರಿಯಲ್ಲ ಈಗ.
ಓಕೆ.
ತಗ್ಲಿ ನಾನೇ. ಸೂಪರ್ ಉಂಟು.
ಬೆಂಕಿ
ಬೆಂಕಿ ಹೋಯ್ತದ ಒಳಗೆ ಹೋಗುವಾಗ.
ಬೆಂಕಿ
ಜೊತೆ ಚೆಲ್ಲಾಟ.
ವಜಬಾಯಿ ಕೈನಾ, ವಜಬಾಯಿ ಕೈನಾ ಉಪವಾಸ.
ಹೇಗುಂಟು? ಉರ್ದೋಯ್ತಾ ಎಲ್ಲ?
ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದೇ ಹೇಳಿದ್ದು, ಊಟ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. Thank you so much Nice Caterers ಅವರಿಗೆ. ನಾನು ರಿಕ್ವೆಸ್ಟ್ ಮಾಡಿದ್ದೆ, ಎಲ್ಲರೂ ಊಟ ಅಂದ್ರೆ ಊಟ ಆ ರೀತಿ ಹೇಳಬೇಕು ಅಂತ ಹೇಳಿ. ಅದಕ್ಕೆ ಅವರು ಅದೇ ರೀತಿ ಎಲ್ಲ ಎಫರ್ಟ್ ಹಾಕಿ ಮಾಡಿದ್ದಾರೆ. ತುಂಬಾ ಕಷ್ಟ ಇದ್ರು ಮಾಡಿದ್ದಾರೆ. Thank you so much. ಹಾಗೂ ಎಲ್ಲವನ್ನು ಹ್ಯಾಂಡಲ್ ಮಾಡಿದ್ರು. ಇಷ್ಟು ದೊಡ್ಡ ಕ್ರೌಡ್ ಇತ್ತು, ಎಲ್ಲವನ್ನು ಹ್ಯಾಂಡಲ್ ಮಾಡಿದ್ದಾರೆ, ಅದಕ್ಕಾಗಿ.
ಎರಡು ಫೈರ್ ಪಾನ್, ದೋ ಫೈರ್ ಪಾನ್.
ಸೂಪರ್.
ಇವಾಗ ಊಟ ಮಾಡೋದು ನಾವು. ತುಂಬ ಸಾಕಾಗಿ ಹೋಗಿದೆ, ಫುಲ್ ಟೈರ್ಡ್. ಊಟ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಆದರೆ ಟೇಸ್ಟ್ ಮಾಡಬೇಕು ಅಂತ ಹೇಳಿ ಊಟ ಮಾಡ್ತಾ ಇದ್ದೀನಿ ನಾನು.
ಹೌದು, ಎಂತೆಲ್ಲ ಉಂಟು ಊಟಕ್ಕೆ?
ನಾನು ತಗೊಂಡಿದ್ದು ಸಿಂಪಲ್ ಈಗ ಬಿರಿಯಾನಿ, ಇದು ಚಿಕನ್, ಫಿಶ್, ಅದಿದೆಂತ ಅಲ್ಲ, ಅಲಸಂಡೆ.
ತೊಂಡೆಕಾಯಿ ಅಲ್ಲ, ಹಾ ಹೌದು.
ಪಿಕ್ಕಲ್.
ಯಾವುದು ರಷ್ಯನ್ ಸಲಾಡಾ? ಯಾವುದೆಲ್ಲ?
ತುಂಬ ವೆರೈಟಿ ಉಂಟು ಸಲಾಡ್ ನೋಡಿ. ವಿನ್ಯಾಸ್, ನೀನು ತಿನ್ನೋದಿಲ್ವಾ?
ನನಗೆ ಸಹ ಅದು ಸ್ವಲ್ಪ.
ಯಾವ್ದಿದಾ?
ಹಾ,
ನೀನು ಸುಮ್ಮನೆ ಸೈಡ್ ಹೋಗ ಸ್ವಲ್ಪ.
ಇವನು ಬಂದ ಮೇಲೆ ಈಗ ಎಲ್ಲ ಖಾಲಿ ಆಗ್ತದಷ್ಟೇ.
ಹಾಂ,
ಬಂದ.
Bye, thank you. ಹೇಳಿ ನೆಕ್ಸ್ಟ್.
ಬಾಯ್. ಈಗ ನಾವು ತುಂಡಿನೊಂದಿಗೆ ಗುಂಡು.
ತುಂಡಿನೊಂದಿಗೆ ಗುಂಡಿಲ್ಲ, ಖಾಲಿ ತುಂಡು ಮಾತ್ರ.
ಹೌದಾ? ಶೇ.
ನಂದು ಇವತ್ತು ಗುಂಡಿಲ್ಲ.
ಹಾ ಆಯ್ತು.
Thank you ಇಬ್ರು. ಏ ಇಲ್ಲಿ ತೋರ್ಸ. Thank you, ಇಬ್ರು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ನಾನು ಹೇಳಿದ್ದೆ ನೋಡಿ ಅವಾಗ, ಅವತ್ತು. ಹಾ, ಹಾಗೆ ಮಾಡಿಕೊಟ್ರು, ನಾನು ಹೇಳಿದ್ದೆ.
ನಮಗೆ ಹೇಗೂ ಬೇಕು ಹಾಗೆ ಮಾಡಿದ್ದಾರೆ. ಎಲ್ಲಿ ಸ್ವಲ್ಪ ಕೂಡ ಬೋರ್ ಆಗಲಿಲ್ಲ.
ಇಲ್ಲ.
ಲೆವಿ ಸ್ವಲ್ಪ
ಹಾ, ಎಷ್ಟು ಸಲ ಹೇಳಿದೆ ಅಂತ ಇಲ್ಲ, ಎಷ್ಟು ಸಲ ಹೇಳಿದೆ. ಬಾಯ್.
ಬಾಯ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಬಿರಿಯಾನಿ ಎಲ್ಲ. ಹೇಗೆ ಉಂಟು ಊಟ? ಚೆನ್ನಾಗಿದೆಯಾ? ಸೂಪರ್ ಇದೆಯಾ? ಗಟ್ಟಿ ಊಟ ಮಾಡಿದ್ರಾ? ಚೆನ್ನಾಗಾಯ್ತಾ? Thank you. ಯಾಕೆ ನಿಮಗೆ ಖುಷಿ ಆದ್ರೆ ಅಷ್ಟೇ ಸಾಕು.
ಸಹಕರಿಸಿದ್ರಿ, ಒಳ್ಳೆ ರೀತಿಯಿಂದ ಸಹಕರಿಸಿದ್ರಿ ನಮಗೆ. ನಿಮಗೆ thank you. ಒಳ್ಳೆಯದು, ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ. Thank you. ಅದೇ ಅದೇ ಇಷ್ಟಪಡ್ತೀನಿ. ಯಾರಿಗೆ ಯಾರು ಬರ್ತದೆ, ಎಲ್ಲರೂ ಸರಿ ಸಮಾನ.
ಎಲ್ಲ ಒಂದೇ ಅಲ್ವಾ ನಾವು?
ಅದೇ.
ಏಯ್, ಊಟ ಹೇಗುಂಟಾ? ಇವೊಂದು ಖಾಲಿ ಆಯ್ತು, ಇವನ್ ಊಟ ಮಾಡಿ ಆಯ್ತು.
ಅಂಜಲ್ ಫ್ರೈ.
ಜೋರು ಹೇಳಿ, ಜೋರು ಹೇಳಿ.
ತಿಂದ್ರಿ ಹೇಳಿ. ಅಂಜಲ್ ಫ್ರೈ,
ಮಟನ್ ಕಡಿ.
ಹಾ.
ಮತ್ತು ಪರೋಟ.
ಹಾ.
ಚಿಕನ್ ಇನ್ನೊಂದಿದೆ ಅಂತ.
ಉರುವಲ್.
ಉರುವಲ್, ಉರುವಲ್, ಚಿಕನ್.
ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಫಿಶ್ ತಿನ್ನೋರಿಗೆ ಫಿಶ್.
ಮೊಟ್ಟೆ. ಮೊಟ್ಟೆ, ಚಿಕನ್ ಉರುವಲ್.
ಹಾ.
ತುಂಬ ಟೇಸ್ಟ್.
Thank you.
ಮತ್ತು ನಮ್ಮ ಡ್ರಿಂಕ್ಸ್ ಆದರೆ ಬ್ಲ್ಯಾಕ್ ಆ್ಯಂಡ್ ವೈಟ್.
ಹಾ, ಡ್ರಿಂಕ್ಸ್ ಬ್ಲ್ಯಾಕ್
ನನ್ನ ಫೇವ್ರೆಟ್ ಫೇವ್ರೆಟ್ ಅದು.
ಹೌದಾ?
ನಂದು ಆಗಲಿಲ್ಲ ಅಷ್ಟೇ, ಬಟ್ ಆದರೆ ತುಂಬ ಖುಷಿ ಆಗ್ತದೆ ಮೇಡಮ್ ನಿಮಗೆ. ಇಷ್ಟು ಇವೆಂಟ್ ಚೆನ್ನಾಗಿ, ಬಟ್ ನನ್ನ ಲೈಫಲ್ಲಿ ನೆನೆಸಿರಲಿಲ್ಲ ಇಷ್ಟು ಇವೆಂಟ್ ಚೆನ್ನಾಗಿರ್ತದೆ.
ಈವೆಂಟ್ ಚೆನ್ನಾಗಿ
ಅಲ್ವಾ? ಇವಾಗ ನೋಡಿ, ಈಗ ಲಾಸ್ಟಿಗೆ ಬಂದು ಹೇಳ್ತಾ ಇದ್ದಾರೆ, ನಾನು ಹೇಳಿಲ್ವಾ?
ಇಲ್ಲ ಮೇಡಮ್.
ಚೆನ್ನಾಗಿದೆಯಾ? ಹೌದಾ?
ಓಯ್, ಎಂತ ಮಾಡುದು ಇಲ್ಲಿ? ಬೇಜಾರಾಯಿತು, ಫಂಕ್ಷನ್ ಆಯ್ತು ಅಂತ ಇಲ್ಲಿಗೆ ಬಂದದ್ದು ನೋಡಿ. ಹೌದಾ? ಲೆವಿಟಕ್ಕಂದು ತುಂಡಿನೊಂದಿಗೆ ಗುಂಡು. ಹೌದಾ?
ಇದು ನೋಡಿ.